ಹೆಸರು ಡಾಕ್ಟರ್ ಸುಧಾ ಅಂತ ಹೇಳಿ. ನಾನು ಮಹಾರಾಣಿ ವಿಜ್ಞಾನ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಅಥವಾ ಪ್ರಾಂಶುಪಾಲಳಾಗಿದ್ದೆ. ಇವಾಗ ನಿವೃತ್ತಿ ಹೊಂದಿದ್ದೇನೆ. ನನ್ನ ಒಂದು ಪ್ರಮುಖ ಹವ್ಯಾಸ ಅಥವಾ ಇಷ್ಟವಾದ ವಿಷಯ ಅಂತಂದರೆ ಮಕ್ಕಳಿಗೆ ಕಥೆ ಹೇಳುವಂಥದ್ದು. ಅದು ಎಂತಹ ಕಥೆಗಳು ಅಂತಂದರೆ ಪರಿಸರದ ಬಗ್ಗೆ ಕಥೆಗಳನ್ನು ಹೇಳೋದಕ್ಕೆ ನನಗೆ ತುಂಬ ಇಷ್ಟ. ಯಾಕೆ ಅಂತಂದರೆ ಮಕ್ಕಳು ಮುಂದಿನ ಪ್ರಜೆಗಳಲ್ವಾ, ಅವರು ಈ ಪರಿಸರವನ್ನು ಉಳಿಸ್ಕೊಳ್ಬೇಕು, ಅದಕ್ಕೆ ನಾವೆಲ್ಲ ಸಹಾಯ ಮಾಡಬೇಕು ಅನ್ನೋದೇ ನನ್ನ ಇಷ್ಟ. ಹಾಗಾಗಿ ನಾನು ಮಕ್ಕಳಿಗೆ ಪರಿಸರದ ಕಥೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನನಗೆ ಪರಿಸರದ ಕಥೆಗಳ ಒಂದು ಪುಸ್ತಕಕ್ಕೆ ಪ್ರಶಸ್ತಿ ಕೂಡ ಬಂದಿದೆ. ಮಕ್ಕಳೇ, ಇವತ್ತು ನಾನು ಹೇಳುವಂತಹ ಕತೆ ನಮಗೆ ಪರಿಸರದಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳು, ಗಿಡ ಮರಗಳು ಹೇಗೆ ಮುಖ್ಯ ಆಗತ್ವೆ ಅನ್ನೋದ್ರ ಬಗ್ಗೆ ಒಂದು ಕಥೆನ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಕಾಡಿತ್ತು. ಆ ಕಾಡಿನಲ್ಲಿ ಅನೇಕ ರೀತಿಯ ಮರಗಳು ಬೆಳೆದಿತ್ತು, ಗಿಡಗಳಿತ್ತು, ಹೂವಿನ ಗಿಡಗಳು, ಮರಗಳು ಎಲ್ಲ ಇತ್ತು. ಪ್ರತಿದಿನ ಆ ಮರಗಳಲ್ಲಿ ಹೂವುಗಳು ಅರಳ್ತಾ ಇತ್ತಲ್ಲ, ಆ ಹೂವಿಂದ ಜೇನನ್ನ ಹೀರೋದಕ್ಕೆ ಜೇನು ಹುಳುಗಳು ಬರ್ತಾ ಇದ್ವು. ದಂಡು ದಂಡಾಗಿ ಬಂದು ಜೇನು ಹೀರ್ಕೊಂಡು ಹೋಗಿ ತಮ್ಮ ಗೂಡಲ್ಲಿ ಅದನ್ನು ಇಟ್ಟು ಜೋಪಾನ ಮಾಡಿ ಇದೆಲ್ಲ ಮಾಡ್ತಾ ಇದ್ವು. ಈ ಜೇನು ಬಂದು ಹೋಗೋದ್ರಿಂದ ಎಷ್ಟು ಉಪಕಾರ ಇದೆ ಅನ್ನೋದು ಅಲ್ಲೇನಾಯಿತು, ಒಂದು ಮರಕ್ಕೆ ತಿಳಿಲೇ ಇಲ್ಲ. ಅದು ಭಾಳ ಒಂದು ಸ್ವಾರ್ಥಿ ಮರ. ಆ ಸ್ವಾರ್ಥಿ ಮರ ಏನು ಯೋಚನೆ ಮಾಡ್ತು ಅಂತಂದರೆ, ಒಂದು ಕೆಟ್ಟ ಯೋಚನೆ ಬಂತು ಅದಕ್ಕೆ. ನಾವು ಮಾತ್ರ ಕಷ್ಟಪಟ್ಬಿಟ್ಟು ಬೆಳಗ್ಗಿಂದ ರಾತ್ರಿವರೆಗೂ ಈ ಬಿಸಿಲಲ್ಲಿ ನಿಂತ್ಕೊಂಡು ಮಾರನೇ ದಿನ ಹೂವನ್ನು ಅರಳಿಸಿ ಅದರಲ್ಲಿ ಜೇನನ್ನು ತುಂಬಿ ಇಟ್ಟರೆ ಈ ಜೇನು ಹುಳುಗಳು ಬಂದ್ಬಿಟ್ಟು ಅದನ್ನೆಲ್ಲ ತಿನ್ಕೊಂಡು ಅದನ್ನು ಹೀರ್ಕೊಂಡು ಹೋಗುತ್ತಲ್ಲ, ಇದು ಸರಿನಾ ಅಂತ ಯೋಚನೆ ಮಾಡಿಬಿಡ್ತದೆ. ಅದಕ್ಕೇನನ್ನಿಸ್ತು, ಇದು ಸರಿ ಅಲ್ಲ ಅಂತ ಅನ್ನಿಸ್ತು. ಆಗೇನು ಮಾಡ್ತು, ಅದು ಬೇರೆ ತನ್ನ ಸುತ್ತಮುತ್ತ ಇರೋ ಎಲ್ಲ ಮರಗಳಿಗೂ ಏನು ಹೇಳ್ತು, ಬೇಡಪ್ಪ ಈ ಜೇನು ಹುಳುಗಳಿಗೆ ನಾಳೆಯಿಂದ ನಾವು ಜೇನು ಕೊಡಲ್ಲ ಅಂತ ಹೇಳ್ಬಿಡೋಣ ಅಂತ ಹೇಳ್ಬಿಡ್ತು. ಸರಿ, ಮರಗಳು ಇದನ್ನ ಯೋಚನೆ ಮಾಡಲಿಲ್ಲ ಸರಿಗೆ. ಆಯಿತು, ನಾಳೆಯಿಂದ ಜೇನು ಹುಳುಗಳು ಯಾರಿಗೂ ನಾವು ಮರದಿಂದ, ನಮ್ಮ ಹೂವುಗಳಿಂದ, ನಮ್ಮ ಮರಗಳಿಂದ ಜೇನು ಕೊಡೋದಿಲ್ಲ ಅಂತ ನಿಶ್ಚಯ ಮಾಡ್ಬಿಟ್ವು.
ಸರಿ, ಮಾರನೇ ದಿನ ಬಂತು, ಜೇನು ಹುಳುಗಳು ಝುಯ್ ಝುಯ್ ಅಂತ ಬಂದ್ರೆ ಈ ಹೂವುಗಳು ಅರಳದೇ ಇಲ್ಲ, ಮುಚ್ಕೊಂಡ್ಬಿಡುತ್ತವೆ. ಜೇನು ಸಿಗ್ತಾನೆ ಇಲ್ಲ ಪಾಪ ಜೇನು ಹುಳುಗಳಿಗೆ. ಇದೇ ರೀತಿ ಏನಾಯ್ತು, ಮಾರನೇ ದಿನಾನೂ ಆಯ್ತು, ಅದ್ರ ಮಾರನೇ ದಿನಾನೂ ಆಯ್ತು, ಹೀಗೇ ಆಗ್ತಾ ಹೋಯ್ತು. ಆವಾಗ ರಾಣಿ ಜೇನು ಅಂತ ಇರುತ್ತಲ್ಲ, ಆ ರಾಣಿ ಜೇನು ಏನ್ ಹೇಳ್ತು, ಇಲ್ಲಿ ನಾವ್ ಇರೋದೇ ಬೇಡ ಈ ಕಾಡಲ್ಲಿ, ಇನ್ನೊಂದು ದೂರದ ಕಾಡಿಗೆ ಹೊಟ್ಟೋಗ್ಬಿಡೋಣ ಅಂತ ಮಾತಾಡ್ಕೊಂಡು ಎಲ್ಲ ಜೇನುಗಳು ಝುಯ್ ಅಂತ ಇನ್ನೊಂದು ಕಾಡಿಗೆ ಹಾರ್ಬಿಡ್ತು. ಈ ಕಾಡಿನಲ್ಲಿ ಇವಾಗ ಏನಾಯ್ತು, ಜೇನು ಹುಳುಗಳು ಇಲ್ಲ, ಜೇನು ತಗೊಳ್ಳೋರು ಇಲ್ಲ, ಆ ಥರ. ಇದರಿಂದ ಏನಾಯ್ತು, ಜೇನ್ ತಗೊಳ್ಳದೆ ಇದ್ದಿದ್ರಿಂದ, ಜೇನು ಹುಳುಗಳು ಹೂವಿಗೆ ಬರದೇ ಇದ್ದಿದ್ರಿಂದ ಅವುಗಳ ಪರಾಗಸ್ಪರ್ಶ ಅಂತ ಹೇಳ್ತಾರೆ, ಅದು ಆಗೋದು ನಿಂತೋಯ್ತು. ಆಗೇನಾಯ್ತು, ಕಾಯಿ ಕಚ್ಚಲಿಲ್ಲ, ಹಣ್ಣಾಗ್ಲಿಲ್ಲ, ಬೀಜ ಆಗ್ಲಿಲ್ಲ, ಮತ್ತೆ ಮರಗಳು ಬೆಳೆಯೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ, ಚಿಗುರುಗಳೇ ಬರ್ತಾ ಇಲ್ಲ, ಮೊಳಕೆ ಏನೂ ಇಲ್ಲ, ಮರಗಳೆಲ್ಲ ಹಾಳಾಗೋಕ್ ಶುರುವಾಯ್ತು ಅದೇ ರೀತಿನಲ್ಲಿ ಜೇನುಹುಳುಗಳು ಇಲ್ದೇನೆ. ಆಗ ಒಂದು ಮರ ಯೋಚನೆ ಮಾಡ್ತು, ನಾವು ಮಾಡಿದ ತಪ್ಪಾಯ್ತು ಅಂತ ಕಾಣಿಸುತ್ತೆ ಅಂತ ಯೋಚನೆ ಮಾಡ್ತೀವಿ. ಅದೇ ಸಮಯಕ್ಕಲ್ಲಿ ಒಂದ್ ಜೊತೆ ಗಿಣಿಗಳು ಬಂದಿತ್ತು. ಆ ಗಿಣಿಗಳು ಹೇಳ್ತು, ಈ ಜೇನು ಹುಳುಗಳು ಇದ್ದಿದ್ರೆ ಈ ಕಾಡು ಎಷ್ಟು ಚೆನ್ನಾಗಿರ್ತಿತ್ತು, ಈ ಮರಗಳೆಲ್ಲ ಎಷ್ಟು ಚೆನ್ನಾಗಿರ್ತಿತ್ತು. ಆದ್ರೆ ಈ ಮೂರ್ಖ ಬುದ್ಧಿ, ಯಾರೋ ಒಬ್ಬ ಮರ ಹೇಳಿದ್ದು ಅಂತನ್ಬಿಟ್ಟು ಈ ರೀತಿ ಮಾಡ್ಕೊಂಡಿದಾರಲ್ಲ ಅಂತ ಮಾತಾಡ್ಕೊಳ್ತಿತ್ತು. ಇದನ್ನ ಮರಗಳು ಕೇಳಿಸ್ಕೊಂಡು, ಗಿಣಿಗಳೇ ನೀವು ನಮ್ಗೊಂದು ಉಪಕಾರ ಮಾಡ್ತೀರಾ ಅಂತ ಕೇಳಿ. ಏನ್ ಉಪಕಾರ ಹೇಳಿ ಮಾಡ್ತೀವಿ ಅಂತ ಗಿಣಿಗಳು ಕೇಳಿದ್ವು. ನೀವು ಆ ಪಕ್ಕದ ದೂರದ ಕಾಡಲ್ಲಿ ಇದೆಯಲ್ಲ ನಮ್ಮ ಜೇನು ಹುಳುಗಳು, ದಯವಿಟ್ಟು ಹೋಗ್ಬಿಟ್ಟು ಅವಕ್ಕೆಲ್ಲ ಹೇಳ್ತೀರಾ, ಮತ್ತೆ ನಮ್ಮ ಕಾಡಿಗೆ ಬರಲಿ ಅಂತ ಕೇಳ್ಕೊಂಡ್ವಿ. ಸರಿ ಹೇಳ್ತೀವಿ, ಅದಕ್ಕೇನಂತೆ ಅಂತ ಗಿಣಿಗಳು ಒಪ್ಕೊಂಡ್ವು. ಆಮೇಲೆ ಆ ಗಿಣಿಗಳು ಆ ದೂರದ ಕಾಡಲ್ಲಿ ಪಕ್ಕದಲ್ಲಿ ಎಲ್ಲ ಸ್ವಲ್ಪ ದೂರದಲ್ಲಿದ್ದ ಕಾಡಿಗೆ ಹೋಗ್ಬಿಟ್ಟು ಆ ಜೇನು ಹುಳುಗಳ ರಾಣಿಗೆ, ನೋಡಿ ಅವ್ರದ್ದೆಲ್ಲ ತಪ್ಪಾಯ್ತು ಅಂತ ಕೇಳ್ಕೊಂಡಿದ್ದಾರೆ, ಎಲ್ರೂ ವಾಪಸ್ ಬರ್ಬೇಕಂತೆ ಅಂತ ಕೇಳ್ಕೊಂಡ್ರು. ಯಾರ ಪರವಾಗಿ? ಮರಗಳ ಪರವಾಗಿ ಗಿಣಿಗಳು ಕೇಳ್ಕೊಂಡ್ರು. ಸರಿ, ಆಗ ಮತ್ತೆ ಆಯ್ತು ಹೋಗೋಣ ಅಂತ ಹೇಳಿ ರಾಣಿ ಜೇನು ತನ್ನೆಲ್ಲ ಜೇನು ಹುಳುಗಳನ್ನ ಕರ್ಕೊಂಡು ಝುಯ್ ಅಂತ ಮತ್ತೆ ಈ ಕಾಡಿಗೆ ಬಂದ್ಲು.
ಮತ್ತೆ ಮರಗಳ ಹತ್ರ ಹೋಗಿ ಮತ್ತೆ ಜೇನು ಹೀರೋದು ಶುರುವಾಯಿತು. ಮತ್ತೆ ಹೂವುಗಳು ಕಾಯಿ ಕಚ್ಚಿದ್ವು, ಕಾಯಿ ಹಣ್ಣಾಯ್ತು, ಹಣ್ಣಿಂದ ಬೀಜಗಳು ಬಂತು, ಬೀಜಗಳು ನೆಲದ ಮೇಲೆ ಬಿದ್ವು. ಮಳೆ ಬಂದಾಗ ಸಸಿಗಳೆಲ್ಲ ಮತ್ತೆ ಬೆಳೆಯೋದಿಕ್ಕೆ ಶುರುವಾಯಿತು. ಚಿಟ್ಟೆಗಳೆಲ್ಲ ಮತ್ತೆ ಬಂದ್ವು, ಎಲ್ಲ ಪಕ್ಷಿ ಪ್ರಾಣಿಗಳೂ ಬಂದ್ವು. ಬರಡಾಗಿದ್ದ ಕಾಡು ತಿರುಗಿ ಹಸಿರಾಗಿ ಚೆನ್ನಾಗಾಯ್ತು. ಈಗ ಗೊತ್ತಾಯ್ತಾ, ನಾವು ಒಬ್ಬರೇ ಇರಕ್ ಸಾಧ್ಯ ಇಲ್ಲ, ನಮ್ಗೆಲ್ಲ ಪಕ್ಷಿ ಪ್ರಾಣಿಗಳು ಬೇಕು, ಗಿಡ ಮರಗಳು ಬೇಕು. ನೆನ್ಪಿಟ್ಕೋತೀರಾ? ಚೆನ್ನಾಗಿದೆ ಅಲ್ವಾ ಕತೆ?